ನಮಸ್ಕಾರ ಎಲ್ಲರಿಗೂ, welcome back my YouTube channel. ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇದ್ದೀನಿ. ಹೊಸ ವಿಷಯದೊಂದಿಗೆ ಬಂದಿದ್ದೀನಿ ಇವತ್ತು. ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಈ ವಿಡಿಯೋ ಅನ್ಕೋತೀನಿ. ಹಾಗಾದರೆ ನಾನು ಏನು ವಿಷಯ ತೊಗೊಂಡು ಬಂದಿದ್ದೀನಿ ಅಂದರೆ, ರಾಯರಿಗೆ ನಾವು ಪಾದಯಾತ್ರೆ ಮಾಡಿದರೆ ನಮಗೆ ರಾಯರು ಬೇಗ ಒಲಿಯುತ್ತಾರ ಅಂತ ನಾನು ಈ ವಿಷಯದ ಬಗ್ಗೆ ಹೇಳ್ತಾ ಇದ್ದೀನಿ. ಹಾಗಾದರೆ ನೀವೆಲ್ಲ ಅಂದ್ಕೊಂಡಿರ್ಬೋದು, ನಾವು ನಮ್ಮನೆಯಿಂದ ರಾಯರಿಗೆ ಪಾದಯಾತ್ರೆ ಮಾಡ್ಕೊಂಡೋದ್ರೆ ನಮ್ಮ ಕಷ್ಟ ಎಲ್ಲ ತೀರುತ್ತೆ, ಹಾಗೆ ರಾಯರು ನಮಗೆ ಒಲಿಯುತ್ತಾರೆ ಅಂತ ನೀವೆಲ್ಲ ಅಂದ್ಕೊಂಡು ಪಾದಯಾತ್ರೆ ಮಾಡ್ತೀರಾ ಅಲ್ವಾ? ಹಾಗಾದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಮೊದಲೆಲ್ಲ ಬಸ್ಸು ವ್ಯವಸ್ಥೆ ಇರಲಿಲ್ಲ, ಹಾಗೆ ಬಸ್ಸು ಕಾರು ಆ ಥರದ್ದೇನಿಲ್ಲ, ಎಲ್ಲ ಅಪರೂಪ ಅಲ್ವಾ? ಮೊದಲೆಲ್ಲ ಎತ್ತಿನ ಗಾಡಿ ಇತ್ತು, ಅಥವಾ ಪಾದಯಾತ್ರೆಲೇ ನಾವೆಲ್ಲಾದರೂ ಹೋಗಬೇಕು ಅಂದರೆ ನಡ್ಕೊಂಡು ಹೋಗಬೇಕಿತ್ತು. ಈ ಕಾಲದಲ್ಲಿ ಆ ಥರ ಅವಶ್ಯಕತೆ ಏನಿಲ್ಲ, ನಡ್ಕೊಂಡು ಹೋಗೋ ಥರ ಬಸ್ ವ್ಯವಸ್ಥೆ ಇದೆ. ಇಲ್ಲ ಅಂದರೆ ಕಾರು, ನಮ್ಮದೇ ಆದ ಕಾರಿರುತ್ತೆ, ಇಲ್ಲ ಅವ್ರದ್ದೇ ಆದ ಬೈಕ್ಗಳಿರುತ್ತೆ. ಮೊದಲೆಲ್ಲ ನಾವೆಲ್ಲಾದರೂ ಹೋಗಬೇಕು, ಜಾತ್ರೆಗೆ ಹೋಗ್ತಾ ಇದ್ದೀವಿ ಅಂದರೆ ನಾವು ಬ ನಡ್ಕೊಂಡು ಎರಡು ದಿನ ಮೂರು ದಿನ ಎಲ್ಲ ನಡ್ಕೊಂಡು ಹೋಗಬೇಕಿತ್ತು. ಈಗಲೂ ಅದಿದೆ ಅಲ್ವಾ, ನಾವು ಮಹದೇಶ್ವರನ ಬೆಟ್ಟಕ್ಕೆ ಹೋಗೋಕ್ಕೆ, ತಿರುಪತಿ ಮಂತ್ರಾಲಯಕ್ಕೆ ಪಾದಯಾತ್ರೆ ಮಾಡ್ತೀವಲ್ವ, ಇವಾಗಲೂ ಕೂಡ ಇದೆ ಅಲ್ವಾ, ಮಹದೇಶ್ವರನ ಬೆಟ್ಟಕ್ಕೆ ಪಾದಯಾತ್ರೆ ಮಾಡ್ತೀವಿ. ಹಾಗೆ ಕೆಲವರು ತಿರುಪತಿಗೂ ಕೂಡ ಹೋಗ್ತಾರೆ. ಈಗ ನಾವು ರಾಯರಿಗೆ ಈಗ ನಮ್ಮನೆಯಿಂದ ಇನ್ನೂರು ಮುನ್ನೂರು ಕಿಲೋಮೀಟ್ರು ಇರುತ್ತೆ. ಆಗ ನಡ್ಕೊಂಡು ಹೋಗಿ ನಡ್ಕೊಂಡು ಹೋಗ್ತೀವಿ, ಕಾಲೆಲ್ಲ ನೋವು ಬರುತ್ತೆ, ಆದರೂ ಏನೂ ಪ್ರಯೋಜನ ಆಗಲ್ಲ. ಹಾಗೆ ಅದರ ಬದಲು ನೀವು ಏನು ಮಾಡ್ಬೋದು ರಾಯರಿಗೆ ಗೊತ್ತಾ, ನಡ್ಕೊಂಡು ಹೋಗಿ ಕಾಲು ನೋಯಿಸ್ಕೊಂಡು, ಬಿಸಿಲಿರುತ್ತೆ, ಬಿಸಿಲಲ್ಲೆಲ್ಲ ಹೋಗಿ ಕಾಲು ನೋಯಿಸ್ಕೊಳ್ಳೋ ಬದಲು ಮಂತ್ರಾಲಯಕ್ಕೆ ಹೋಗಿ, ಹಾಗೆ ಮಂತ್ರಾಲಯದಲ್ಲಿ ಬೃಂದಾವನದ ಇರುತ್ತಲ್ವ, ಅಲ್ಲಿ ನೀವು ಇಪ್ಪತ್ತೈದು ಪ್ರದಕ್ಷಿಣೆ ಹಾಕ್ಬೋದು. ಪ್ರದಕ್ಷಿಣೆ ಇಲ್ಲ ಅಂದರೆ ಹೆಜ್ಜೆ ನಮಸ್ಕಾರ ಕೂಡ ಹಾಕ್ಬೋದು. ಹಾಗೆ ನಿಮ್ಮ ಪಾದಗಳು, ನಿಮ್ಮ ದೇಹ ರಾಯರ ಮಂತ್ರಾಲಯದಲ್ಲಿ ಓಡಾಡುತ್ತೆ. ಆವಾಗ ನಮಗೆ ಏನು ಕೂಡ ಆಗಲ್ಲ. ನಾವು ಎಷ್ಟೇ ಪ್ರದಕ್ಷಿಣೆ ಹಾಕಿದ್ರು, ಹಾಗೆ ಹೆಜ್ಜೆ ನಮಸ್ಕಾರ ಕೂಡ ಆಗಿದ್ರು, ನಮ್ಮ ದೇಹ, ನಮ್ಮ ಪಾದಗಳು ರಾಯರ ಸನ್ನಿಧಾನದಲ್ಲಿ ಓಡಾಡ್ತಾ ಇರುತ್ತೆ.
ಹಾಗೆ ನಮಗೆ ಇನ್ನೂ ಶಕ್ತಿ ಹೆಚ್ಚುತ್ತದೆ ಹೆಚ್ಚುತ್ತದೆ. ಹಾಗೆ ನಮ್ಮ ದೇಹವನ್ನು ರಾಯರ ಸನ್ನಿಧಾನದಲ್ಲಿ ಸೇವೆ ಸಲ್ಲಿಸಬೇಕು ಅಲ್ವಾ? ನಮ್ಮ ಶಕ್ತಿ ಮೀರಿ ನಮಸ್ಕಾರ ಪ್ರದಕ್ಷಿಣೆಯನ್ನು ಹಾಕಿದ್ರೆ ನಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ. ನಾವೀಗ ರೋಡಲ್ಲಿ ನಡ್ಕೊಬಂದರೆ ಬಿಸಿಲಿರುತ್ತೆ ಅಲ್ವಾ, ಹಾಗೆ ಕಾಲು ಕೂಡ ಊತ ಬರುತ್ತೆ. ಹಾಗೆ ರಾಯರ ಮಂತ್ರಾಲಯದಲ್ಲಿ ನಾವು ಪ್ರದಕ್ಷಿಣೆ ಹಾಕಿ ಹಾಗೆ ಹೆಜ್ಜೆ ನಮಸ್ಕಾರ ಹಾಕಿ ಅಲ್ಲೇ ಬೃಂದಾವನ ಬೃಂದಾವನ ಇರುತ್ತಲ್ವ, ಅಲ್ಲಿ ಇಪ್ಪತ್ತೈದು ಐವತ್ತು ಆ ಥರ ಪ್ರದಕ್ಷಿಣೆ ಹಾಕಿದ್ರೆ ನಮಗೆ ಇನ್ನೂ ಶಕ್ತಿ ಕೂಡ ಹೆಚ್ಚುತ್ತೆ. ಆವಾಗ ಏನೂ ಆಗೋದಿಲ್ಲ. ಹಾಗಂತ ಪಾದಯಾತ್ರೆ ಅಂದರೆ ಇವಾಗೆಲ್ಲ ಯಾರೂ ಅಷ್ಟೊಂದು ಮಾಡೋದಿಲ್ಲ ಅಲ್ವಾ. ಈ ಥರ ರಾಯರ ಬೃಂದಾವನದಲ್ಲಿ ಪ್ರದಕ್ಷಿಣೆ ಹಾಕಿದ್ರೆ ಎಲ್ಲ ಒಳ್ಳೆಯದಾಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. ಧನ್ಯವಾದಗಳು. ಓಂ ಗುರು ರಾಘವೇಂದ್ರಾಯ ನಮಃ.